ಕೆಟ್ಟ ಅಭಿಮಾನಿಗಳಿಂದ ಅವರಿಗೆ ಕೆಟ್ಟ ಹೆಸರು ಬರ್ತಾ ಇರೋದು ಜಾಸ್ತಿ. ನೀವು ಅಭಿಮಾನಿಯಾಗಿ ಅಭಿಮಾನಿ ಇರ್ಬೇಕು, ಬೇರೆಯವ್ರ ಬಗ್ಗೆ. ಏಯ್, ನೋಡಪ್ಪ, ಆಗಿದೆ, ಫೋನ್ ಕೊಡೋದು. ಏಯ್ ನೋಡಪ್ಪ ಇಲ್ಲಿ, ನೀವು ಅಭಿಮಾನಿಗೆ ನಮ್ದು ಯಾವುದೇ ಥರದ ಇದಿಲ್ಲ, ತೊಂದರೆ ಇಲ್ಲ. ನೀವು ಎಂಜಾಯ್ ಮಾಡಿ ಫಿಲಮ್. ಆದ್ರೆ ಬೇರೆಯವ್ರು ನಾವು ಆ ಥರ ಏನಾದರೂ ನೀವು ಸ್ಲೋಗನ್ ಕೂಗೋದು, ಲೂಸ್ ಟಾಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ್ಯವಾಗೆಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ. ಆಮೇಲೆ ಬಂತ ಬೇರೆ ತೊಂದರೆ ಒಂದು ಮಾಡ್ಕೋತೀರಾ. ನಿಮ್ಮಂತ ಕೆಟ್ಟವ್ರು ಕೆಲವ್ರೆ, ಕೆಲವು ಕೆಟ್ಟವರಿಂದ ಅವ್ರು ಇನ್ನೂ ಜಾಬ ತೊಂದರೆ ಆಗ್ತಾ ಇರೋದು ಅವ್ರಿಗೆ. ಬಟ್ ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳಿಗೆ ಆ ಥರ ಎಲ್ಲ ಮಾಡಬಾರ್ದು, ಮಾತಾಡ್ಬಾರ್ದು, ಬೇರೆಯವ್ರ ಮೇಲೆ ಬೈ ಮಾಡಬಾರ್ದು.
ಇನ್ನೊಂದು ಹೇಳ್ತೀನಿ, ಮೀಡಿಯಾ ನಿಮ್ಗೋಸ್ಕರ ಅಲ್ವಾ ಸಪೋರ್ಟ್ ಮಾಡೋದು?
ಈಗ ಮಿ-
ಅವ್ರಿಗೆ ಯಾವಾಗಲೂ ಹಂಗ್ ಅಂತ ಅಂದ್ರೆ ಏನ್ ಮಾಡ್ತಾರೆ ಹೇಳಿ?
ಮಾತಾಡಬಾರ್ದು ದಯವಿಟ್ಟು. ಈಗ ನೋಡಪ್ಪ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಫಿಲಮ್ ನೋಡಿ, ಬಟ್ ಯಾವ್ದು ಲೂಸ್ ಟಾಕ್ ಮಾತಾಡ್ಕೋಬೇಡಿ. ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಲೂಸ್ ಟಾಕ್ ಮಾತಾಡಿದವ್ರು ಅನುಭವಿಸ್ತಾರೆ ಅಷ್ಟೇ.
ಈಗ ಹೇಳ್ತೀನಿ ಕೇಳಮಲ್ಲ, ಈಗ ಹಿಂದೆ ಮುಂದೆ ಮಾತಾಡೋದಕ್ಕೆ ಸರಿ ಇಲ್ಲ, ಮನೆ ನಮ್ಮಲ್ಲಿ.
ಲೂಸ್ ಟಾಕ್ ಮಾತಾಡಿದವ್ರು ಅನುಭವಿಸ್ತಾರೆ.
ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ ನಾನು.
ಅಣ್ಣ ಯಾವಾಗ್ಲೂ ಒಂದ್ ಮಾತು ಹೇಳ್ತಾನೆ, ದೇವ್ರ ನಮ್ಮಿಂದ ಒಬ್ರಿಗೆ ಕೆಟ್ಟದಾಗ್ಬಾರ್ದು ಅಂತ. ಅರ್ಥ ಆಗ್ತಿದ್ಯಾ? ಬೇರೆಯವರಿಂದ ಕೆಟ್ಟದಾಗ್ಲಿ ಸಹಿಸೋಣ, ಬಟ್ ನಮ್ಮಿಂದ ಒಬ್ರಿಗೆ ಕೆಟ್ಟದಾಗ್ಬಾರ್ದು ಯಾರಿಗೂ. ಅದು ನಮ್ಗೆ ಕಲ್ಸ್ಕೊಟ್ಟಿದ್ದಾರೆ. ಬಟ್ ಆ ರೀತಿ ನಾವು ಬದುಕೋಣ.